ಪ್ರಾರ್ಥನೆ ಮಾಡಿಕೊಂಡು ನಾವು ದೇವರ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ವಿಶೇಷವಾಗಿ ಗಾಡ್ಸ್ ಕ್ರಿಯೇಷನ್ ಮಿನಿಸ್ಟ್ರಿ ಸಭೆಯ ಎಲ್ಲ ವಿಶ್ವಾಸಿ ಜನರನ್ನು ಸಹ ದೇವರ ಆಶೀರ್ವದಿಸಲಿ ಮತ್ತು ಈ ವಿಡಿಯೋನ ವೀಕ್ಷಿಸ್ತಾ ಇರುವಂಥ ಎಲ್ಲ ಜನರನ್ನು ಸಹ ದೇವರು ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕದ ಒಡೆಯನಾದ ನಮ್ಮ ಸೃಷ್ಟಿಕರ್ತನೆ, ಸ್ತೋತ್ರ ಸ್ವಾಮಿ, ಕೊಟ್ಟಂತ ಈ ಅಮೂಲ್ಯವಾದ ಸಮಯಕ್ಕಾಗಿ ವಂದನೆಯನ್ನು ಹೇಳುತ್ತೇನೆ ಕರ್ತನೆ. ನಾವು ಸ್ವಲ್ಪ ಸಮಯ ವಾಕ್ಯವನ್ನು ಧ್ಯಾನಿಸಲಿಕ್ಕಿದ್ದೇವೆ. ಧರ್ಮಶಾಸ್ತ್ರದಲ್ಲಿ ಬರೆದಿರುವಂತಹ ಮಾತುಗಳು ಜೀವವುಳ್ಳದ್ದು, ಸತ್ಯವಾದದ್ದು, ಕಾರ್ಯಸಾಧಕವಾದದ್ದು ಎಂಬುದಾಗಿ ನೋಡಿದ್ದೇವೆ. ಪವಿತ್ರಾತ್ಮ, ನೀನ್ ಕಾರ್ಯ ಮಾಡು, ನೀನ್ ಮಾತನಾಡು ಸ್ವಾಮಿ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಹ ಆಶೀರ್ವಾದ ಮಾಡು. ವಾಕ್ಯ ಅವರ ಜೀವಿತವನ್ನು ಬದಲಾಯಿಸಲಿ, ವಾಕ್ಯ ಅವರ ಜೀವಿತದಲ್ಲಿ ಅದ್ಭುತಗಳನ್ನ ಉಂಟು ಮಾಡಲಿ, ವಾಕ್ಯ ತಪ್ಪಾದ ದಾರಿಯಿಂದ ಅವರನ್ನ ಸರಿಯಾದ ದಾರಿಗೆ ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ ಕರ್ತನೆ. ವಿಶೇಷವಾಗಿ ಈ ಪ್ರಾರ್ಥನೆಯನ್ನ ನಿಮ್ಮ ಪಾದಚರಣೆಗಳಲ್ಲಿ ಸಮರ್ಪಿಸ್ತಾ, ಈ ಪ್ರಾರ್ಥನೆ ಒಡೆಯನು ಮುದ್ದು ಕುಮಾರನು ರಕ್ಷಕನಾದ ನಜರೇತಿನ ಯೇಸು ಕ್ರಿಸ್ತನ ಅಧಿಕಾರಗಳ ನಾಮದಲ್ಲಿ ಬೇಡಿ ಪ್ರಾರ್ಥಿಸ್ತೇವೆ ಪರಲೋಕದಲ್ಲಿರುವ ನಮ್ಮ ಸ್ವರ್ಗೀಯ ತಂದೆ, ಆಮೆನ್. ಪ್ರಿಯ ಬಂಧುಗಳೇ, ನಾವು ವಿಶೇಷವಾಗಿ ದಿನ ಎರಡು ಅರಸುಗಳು ಬರೆದಂತಹ ಒಂದು ಗ್ರಂಥದಲ್ಲಿ, ಎರಡು ಅರಸುಗಳು ಬರೆದಂತಹ ಪುಸ್ತಕದಲ್ಲಿ ನಾಲ್ಕನೇ ಅಧ್ಯಾಯ ಎಂಟನೆಯ ವಾಕ್ಯವನ್ನ ಎಂಟನೇ ವಾಕ್ಯದಿಂದ ಧ್ಯಾನ ಮಾಡಲಿಕ್ಕಿದ್ದೇವೆ. ಇಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಒಂದು ಸಾರಿ ಎಲಿಷನು ಶೋನೇಮಿಗೆ ಹೋದನು. ಅಲ್ಲಿನ ಒಬ್ಬ ಕುಲೀನ ಸ್ತ್ರೀಯು ಅವನನ್ನು ತನ್ನ ಮನೆಯಲ್ಲಿ ಊಟ ಮಾಡಬೇಕೆಂದು ಒತ್ತಾಯಪಡಿಸಿದಳು. ಅಂದಿನಿಂದ ಅವನು ಆ ಮಾರ್ಗದಿಂದ ಹೋಗುವಾಗೆಲ್ಲ ಆ ಮನೆಯಲ್ಲಿ ಊಟ ಮಾಡುತ್ತಿದ್ದನು. ಆ ಸ್ತ್ರೀಯು ತನ್ನ ಗಂಡನಿಗೆ, ಯಾವಾಗಲೂ ಈ ದಾರಿಯಿಂದ ಹೋಗುತ್ತಾ ಬರುತ್ತಾ ಇರುವ ಆ ಮನುಷ್ಯನನ್ನು ಮನುಷ್ಯನು ಪರಿಶುದ್ಧನು, ದೇವರ ಮನುಷ್ಯನು ಆಗಿರುತ್ತಾನೆಂದು ನನಗೆ ಗೊತ್ತಾಯಿತು. ಆದುದರಿಂದ ನಾವು ಅವನಿಗೋಸ್ಕರ ಮಾಳಿಗೆಯ ಮೇಲೆ ಒಂದು ಸಣ್ಣ ಕೋಣೆಯನ್ನು ಕಟ್ಟಿಸಿ ಅದರಲ್ಲಿ ಒಂದು ಮಂಚ, ಮೇಜು, ಕುರ್ಚಿ, ದೀಪಸ್ತಂಭ ಇವುಗಳನ್ನು ಇಡೋಣ. ಅವನು ಇಲ್ಲಿ ಬಂದಾಗೆಲ್ಲ ಅದರಲ್ಲಿ ವಾಸ ಮಾಡಲಿ ಎಂದು ಹೇಳಿದನು. ಪ್ರಿಯ ಬಂಧುಗಳೇ, ಈ ವಾಕ್ಯ ಓದೋದ್ರ ಮೂಲಕವಾಗಿ ನಮಗೆ ಒಂದು ಸತ್ಯ ಅರ್ಥ ಆಗ್ತದೆ. ಇಲ್ಲಿ ಒಂದು ಕುಟುಂಬ ಇದೆ. ಆ ಕುಟುಂಬ ಬಹಳ ಅನ್ಯೋನ್ಯತೆಯಲ್ಲಿ ಗಂಡ ಹೆಂಡತಿ ಅವರ ಒಂದು ಕೌಟುಂಬಿಕ ಜೀವನದಲ್ಲಿ ಅವರು ಬದುಕ್ತಾ ಇರ್ತಾರೆ. ಆ ಒಂದು ಊರಲ್ಲಿ ಶೊನೆಮೆಳು ಅನ್ನುವಂತಹ ಒಬ್ಬ ಸ್ತ್ರೀ ಇರ್ತಾಳೆ. ಸಾರಿ, ಶೊನೆಮಿಗೆ ಹೋದನು ಅಂದ್ರೆ ಶೊನೆಮಿ ಅನ್ನುವಂತಹ ಒಂದು ಊರು, ಆ ಊರಿಗೆ ಪ್ರವಾದಿಯಾದ ಎಲಿಷನು ಹೋಗ್ತಾನೆ. ಅಲ್ಲಿ ಒಬ್ಬ ಕುಲೀನ ಸ್ತ್ರೀಯು ಇರ್ತಾಳೆ. ಕುಲೀನ ಅನ್ನುವಂತಹ ಒಬ್ಬ ಸ್ತ್ರೀ ಇರ್ತಾಳೆ. ಆ ಪ್ರವಾದಿಯಾದ ಎಲಿಯನು ಅವರ ಮನೆಯಿಂದ ಹಾದು ಹೋಗುತ್ತಿರ್ಬೇಕಾದ್ರೆ, ಗುರುವೇ, ನೀವು ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ ಒತ್ತಾಯವನ್ನ ಪಡಿಸ್ತಾಳೆ. ಪ್ರಿಯ ಬಂಧುಗಳೇ, ಒತ್ತಾಯ ಮಾಡುವಾಗ ಆ ಮನೆಯಲ್ಲಿ ಊಟ ಮಾಡಬೇಕೆಂದು ಒತ್ತಾಯ ಪಡಿಸಿದಳು. ಅಂದಿನಿಂದ ಅವನು ಆ ಮಾರ್ಗದಿಂದ ಹೋಗುವಾಗೆಲ್ಲ ಆ ಮನೆಯಲ್ಲೇ ಊಟ ಮಾಡುತ್ತಿದ್ದನು. ಆಮೇನ್. ಪ್ರಿಯ ಬಂಧುಗಳೇ, ನಾವು ಕರ್ತನ ಸೇವೆಯಲ್ಲಿರುವಾಗ, ನಾವು ಯಾವುದೇ ಪ್ರಾಂತ್ಯಗಳಿಗೆ ಹೋಗುವಾಗ ನಮಗೆ ಗೊತ್ತಿಲ್ಲದೆ ಹಾಗೆ ದೇವರು ನಮಗಾಗಿ ನಮ್ಮನ್ನ ಉಪಚರಿಸುವಂತಹ ಜನರನ್ನ, ಪ್ರೀತಿಯಿಂದ ಕಾಣುವಂತಹ ಜನರನ್ನ ನಮಗಾಗಿ ದೇವರು ಮೊದಲೇ ಇಟ್ಟಿರ್ತಾರೆ ಅನ್ನೋದನ್ನ ಈ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದು. ಅದಕ್ಕೋಸ್ಕರ ದೇವರು ನಮ್ಮ ಮೇಲೆ ಎಷ್ಟೊಂದು ಕೃಪೆ ಮತ್ತು ಪ್ರೀತಿ ಕರುಣೆಯನ್ನ ತೋರಿಸ್ತಾನೆ. ನಮ್ಮ ಕಾಳಜಿಯನ್ನು ತಗೊಳ್ಳುವಂತಹ ಜನರನ್ನ ಸಮಯಕ್ಕೆ ಸರಿಯಾಗಿ ಆ ಒಂದು ಸ್ಥಳಕ್ಕೆ ದೇವರು ನಮ್ಮನ್ನ ಹೇಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದನ್ನ ಈ ಒಂದು ವಾಕ್ಯದ ಮೂಲಕವಾಗಿ ನಾವು ನೋಡ್ತಾ ಇದ್ದೇವೆ. ಪ್ರಿಯ ಬಂಧುಗಳೇ, ವಾಕ್ಯ ಹೇಳ್ತದೆ, ಆ ಕುಲೀನ ಸ್ತ್ರೀಯು ಎಲಿಷನ ವಿನಯತೆಯಿಂದ ಬಹಳ ಪ್ರೀತಿಯಿಂದ ಕರೀತಾಳೆ. ಎಲಿಯ ಹೋಗಿ ಅವರು ಎಲಿಯನಿಗೆ ಬಹಳ ಉಪಚಾರ ಮಾಡ್ತಾರೆ, ಒಳ್ಳೆ ಊಟ ಕೊಡ್ತಾರೆ. ಎಲಿಯ ಅವರ ಮನೆಯಲ್ಲಿ ಊಟವನ್ನ ಸವಿತಾನೆ. ಊಟ ಆದ್ಮೇಲೆ ಅವರು ಯಥಾಸ್ಥಿತಿಯಲ್ಲಿ ಅವರು ತಮ್ಮ ಮತ್ತೆ ಮುಂದಿನ ಪ್ರಯಾಣಕ್ಕೆ ಎಲಿಯ ಹೋಗ್ತಾನೆ. ಆದ್ರೆ ವಾಕ್ಯ ಹೇಳ್ತದೆ, ಪ್ರತಿ ದಿನವೂ ಸಹ ಎಲಿಯ ಮಾರ್ಗವಾಗಿ ಆ ಹೋಗುತ್ತಾ ಇರುವಾಗ ಆ ಒಂದು ಮನೆಯನ್ನ ಆ ಮನೆಯನ್ನ ಸಂಧಿಸಿ, ಆ ಮನೆಗೆ ಹೋಗಿ, ಆ ಮನೆಯಲ್ಲಿರುವವರನ್ನ ವಿಚಾರಿಸಿ, ಆ ಮನೆಗೆ ಹೋದಾಗೆಲ್ಲ ಆ ಮನೆಯಲ್ಲಿರುವಂತಹ ಕುಲೀನ ಸ್ತ್ರೀಯು ಅವರ ಯಜಮಾನರು ಎಲಿಯನನ್ನ ಬಹಳ ಉಪಚಾರ ಮಾಡ್ತಾ ಇದ್ರು. ಮತ್ತೆ ಇದರಿಂದ ನಾವು ಒಂದು ತಿಳ್ಕೋಬೇಕು, ದೇವರಲ್ಲಿ ಆ ಕುಟುಂಬ ಒಂದ್ ಕಡೆ ಭಯಭಕ್ತಿಯಲ್ಲಿ ಮತ್ತು ಪ್ರೀತಿಸೋದ್ರಲ್ಲಿ, ಕರುಣಿಸೋದ್ರಲ್ಲಿ, ಉಪಚಾರ ಮಾಡೋದ್ರಲ್ಲಿ ಎಷ್ಟೊಂದು ಆಳವಾಗಿದೆ ಅನ್ನೋದನ್ನ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದು. ಕಾರಣ, ನಾವು ಎಲ್ಲಾ ಕಡೆನೂ ಹೋಗುವಾಗ ಬಹಳ ಕಡೆ ನಾವು ನೋಡ್ತೇವೆ, ನಮಗಾಗಿ ದೇವರು ಯಾವ ಮನೆಯನ್ನ ಇಟ್ಟಿರ್ತಾರೋ ಆ ಮನೆಯಲ್ಲೇ ನಮಗೆ ಸನ್ಮಾನ ಸಿಗೋದು, ಅಲ್ಲೇ ನಮಗೆ ಬೇಕಾದ ಉಪಚಾರ ಸಿಗೋದು. ನಾವೊಂದು ನಿರೀಕ್ಷೆಯಲ್ಲಿ ಹೋಗೋದಾದ್ರೆ ದೇವರು ತನ್ನದೇ ಆದಂತಹ ವಿಧದಲ್ಲಿ ಕಾರ್ಯವನ್ನ ಮಾಡುವಂತವರಾಗಿರ್ತಾರೆ. ಹಾಗಾಗಿ ವಾಕ್ಯ ಹೇಳ್ತದೆ, ನಾವು ಎಲ್ಲಿಗೆ ಹೋಗ್ಲಿ, ಯಾವುದೇ ಒಂದು ಸ್ಥಳಕ್ಕೆ ಹೋಗುವಾಗಲೂ ಪ್ರಾರ್ಥನಾ ಪೂರ್ವಕವಾಗಿ ಹೋಗೋದಾದ್ರೆ, ಪ್ರಾರ್ಥನೆಯ ಮೂಲಕವಾಗಿ ಹೋಗೋದಾದ್ರೆ ನಾವು ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಕಾರಣ, ನಾವು ಹೋಗುವಾಗ ನಮ್ಮ ಮುಂದೆ ಆ ಕರ್ತನ ದೂತರು ನಮ್ಮ ಮುಂದೆ ಹೋಗುವಂತವರಾಗಿರ್ತಾರೆ. ನಮಗಿಂತಲೂ ಮುಂಚೆನೆ ಹೋಗಿ ನಾವು ಹೋಗುವ ಕಾರ್ಯಗಳನ್ನೆಲ್ಲ ಅಲ್ಲಿ ವಾತಾವರಣವನ್ನು ಸರಿಪಡಿಸಿ, ನಮಗೆ ಪ್ರಾರ್ಥನೆಗೆ ಬೇಕಾದ ವಾತಾವರಣ, ಅಲ್ಲಿ ಸುವಾರ್ತೆಗೆ ಬೇಕಾದ ವಾತಾವರಣ, ಆ ಮನೆಯಲ್ಲಿ ಇಳಿದುಕೊಳ್ಳಲಿಕ್ಕೆ ಬೇಕಾದ ವಾತಾವರಣ, ಊಟದ ವ್ಯವಸ್ಥೆ ಎಲ್ಲವನ್ನು ಸಹ ಮಾಡುವಂತವರಾಗಿರ್ತಾರೆ. ಅದಕ್ಕೆ ನಾವಿಲ್ಲಿ ನೋಡ್ತೇವೆ, ಈ ಕುಲೀನ ಅನ್ನುವ ಸ್ತ್ರೀ ಪ್ರವಾದಿಯಾದ ಎಲೀಷನನ್ನ ಪ್ರತಿದಿನವೂ ಸಹ ಆ ಮಾರ್ಗವಾಗಿ ಹಾದು ಹೋಗುವಾಗ ಎಲೀಷನಿಗೆ ಕರೆದು ಅವರು ಊಟವನ್ನ ಕೊಡ್ತಾ ಇದ್ರು. ಒಂದು ದಿನ ಹೀಗೆ ಅವರು ಕುಟುಂಬವಾಗಿ ಕೂತಿರುವಾಗ ಪರಸ್ಪರ ಆ ಆ ಯಜಮಾನರು ಮತ್ತೆ ಅವರ ಯಜಮಾನ್ ಅಂದ್ರೆ ಕುಲೀನ ಸ್ತ್ರೀ ಮತ್ತು ಅವರ ಗಂಡ ಒಂದು ಚರ್ಚೆಯನ್ನ ಮಾಡ್ತಾರೆ, ಮಾತಾಡ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ ಒಂಬತ್ತನೇ ವಾಕ್ಯದಲ್ಲಿ, ಆ ಸ್ತ್ರೀಯು ತನ್ನ ಗಂಡನಿಗೆ, ಯಾವಾಗಲೂ ಈ ದಾರಿಯಿಂದ ಹೋಗುತ್ತಾ ಬರುತ್ತಾ ಇರುವ ಆ ಮನುಷ್ಯನು ಪರಿಶುದ್ಧನು, ದೇವರ ಮನುಷ್ಯನು ಆಗಿರುತ್ತಾನೆಂದು ನನಗೆ ಗೊತ್ತಾಯಿತು. ನೋಡ್ರಿ, ಯಾಕೆಂದ್ರೆ ನಾನು ಆರಂಭದಲ್ಲಿ ಹೇಳಿದೆ, ಇವರು ದೇವರಲ್ಲಿ ಭಯಭಕ್ತಿ ಉಳ್ಳವರು, ಗೌರವಿಸೋದ್ರಲ್ಲಿ, ಕರುಣಿಸೋದ್ರಲ್ಲಿ, ಉಪಚಾರ ಮಾಡೋದ್ರಲ್ಲಿ ಆಳವಾಗಿ ಇರುವಂತವರು ಅನ್ನೋದನ್ನ ನಾನು ಯಾಕೆ ಹೇಳಿದೆ ಅಂದ್ರೆ, ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಯಾರಾದ್ರೂ ಬರ್ಲಿ, ಅವ್ರು ಬರ್ತಾರೆ ಅಂತಂದ್ರೆ ಮೊದಲು ನಾವು ಅವರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೋಗ್ತೇವೆ. ಮೊದಲು ನಾವು ಅವರು ಯಾರು, ಏನು, ಎಂತ ಅನ್ನೋದನ್ನ ಮೊದಲು ತಿಳ್ಕೋತೇವೆ. ಆಮೇಲೆ ನಾವು ಅವರಿಗೆ ಕೊಡ್ಬೇಕಾದ ಸನ್ಮಾನವನ್ನ ಕೊಡ್ತೇವೆ. ಆದ್ರೆ ಎಲಿಯ ಆ ಊರಿಗೆ ಬರುವುದರ ಮುಂಚೆನೆ ಎಲ್ಲೋ ಒಂದು ಕಡೆ ದೇವರು ಈ ಕುಲೀನ ಸ್ತ್ರೀಗೆ ಹೇಳಿರ್ಬಹುದು ಅನ್ನೋದನ್ನ ನಾವು ಮನದಟ್ಟು ಮಾಡಿಕೊಳ್ಳೋಣ. ಯಾಕೆ ಅಂತಂದ್ರೆ ಯಾರು ಸಹ ಸರ್ವಸಾಮಾನ್ಯ ಒಬ್ಬ ಪ್ರವಾದಿಯಾಗಲಿ ಒಬ್ಬ ಸೇವಕರು ಹೋಗ್ತಾ ಇಲ್ಲ ಅಂದ್ರೆ ಗೊತ್ತೇ ಇಲ್ಲದಿರೋ ಮನೆಯವರು, ಪರಿಚಯನೇ ಇಲ್ಲದಿರುವಂತಹ ಕುಟುಂಬದವರು ಕರೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವಳು ಒತ್ತಾಯ ಮಾಡ್ತಾಳೆ, ನೀನು ಗುರುವೇ ಬರ್ಲೇಬೇಕು ಅಂತ ಹೇಳ್ತಾಳೆ. ಅವಾಗ ಎಲಿಯ ಅವರ ಮನೆಗೆ ಹೋಗಿ ಊಟ ಮಾಡ್ತಾನೆ. ಪ್ರಿಯ ಬಂಧುಗಳೇ, ಹಾಗೆ ಪ್ರತಿದಿನ ಅವರ ಮನೆಗೆ ಹೋಗುವಾಗ ಬರುವಾಗ ಇರುವಾಗ ಈ ಕುಲೀನ ಸ್ತ್ರೀಯು ಆ ಪ್ರವಾದಿಯಾದ ಎಲಿಯನ ಕುರಿತು ದೇವರಲ್ಲಿ ಪ್ರಾರ್ಥನೆ ಮಾಡಿರಬಹುದು, ಅಥವಾ ದೇವರಿಗೆ ಕೇಳಿರಬಹುದು, ಈ ಮನುಷ್ಯನು ಹೇಗಿದ್ದಾನೆ, ಯಾವ ವಿಧದಲ್ಲಿದ್ದಾನೆ, ದೇವರೇ ನೀನೇ ಕಳಿಸಿರುವಂತಹ ಮನುಷ್ಯನ, ಅಥವಾ ಇವರು ಸುಮ್ಮನೆ ಈ ಡಾಂಬಿಕವಾದ ಪ್ರಾಪಂಚಿಕ ಲೋಕದಲ್ಲಿದ್ದಂತಹ ವ್ಯಕ್ತಿಗಳ ಏನು ಎಂಬುದಾಗಿ ಕೇಳಿರ್ಬೋದು. ಅವಾಗ ದೇವರು ಕುಲೀನ ಸ್ತ್ರೀಗೆ ತೋರಿಸಿರ್ಬೋದು, ಇಲ್ಲ ಇವನು ನಾನೇ ಅಭಿಷೇಕ ಮಾಡಿ ಅಭಿಷೇಕವನ್ನ ಮಾಡಿರುವಂತ ಒಬ್ಬ ಪ್ರವಾದಿ ಎಂಬುದಾಗಿ ದೇವರು ಹೇಳಿರ್ಬೋದು. ಇವನಿಗೆ ಉಪಚಾರ ಮಾಡು, ಇವನಿಗೆ ಅತಿಥಿ ಸತ್ಕಾರ ಮಾಡು, ಇವರಿಗೆ ಗೌರವ ಕೊಡು ಎಂಬುದಾಗಿ ದೇವರು ಹೇಳಿರಬಹುದು. ಅದಕ್ಕೆ ಆ ವಿಷಯವನ್ನ ತನ್ನ ಗಂಡನೊಟ್ಟಿಗೆ ಚರ್ಚೆ ಮಾಡುವಾಗ ಈ ಕುಲೀನ ಸ್ತ್ರೀಯು ತನ್ನ ಯಜಮಾನನಿಗೆ ಹೇಳ್ತಿದ್ದಾಳೆ, ಆ ನಮ್ಮ ಮನೆಗೆ ಪ್ರತಿದಿನ ಬರುವಂತಹ ದೇವ ಮನುಷ್ಯನ ಕುರಿತು ನನಗೆ ಒಂದು ಸತ್ಯ ಗೊತ್ತಾಯಿತು. ಅದೇನಪ್ಪಾ ಅಂದ್ರೆ ಆತನು ಪರಿಶುದ್ಧನು. ಆಮೇನ್. ಆತನು ಪರಿಶುದ್ಧನಾಗಿದ್ದಾನೆ. ಹಾಗಾಗಿ ನಾವು ಆತನಿಗೆ ಏನ್ ಮಾಡೋಣ, ಇಲ್ಲಿ ಅವನಿಗೆ ಇರ್ಲಿಕ್ಕೆ ಒಂದು ಸ್ಥಳವನ್ನು ನಾವು ರೆಡಿ ಮಾಡೋಣ ಎಂಬುದಾಗಿ ಅವರು ಮಾತಾಡ್ಕೋತಾರೆ. ಪ್ರಿಯ ಬಂಧುಗಳೇ, ನಾವು ಯಾವುದೇ ವಿಷಯವನ್ನ ನಾವು ತಿಳಿದುಕೊಳ್ಬೇಕಾದ್ರೆ ಮನುಷ್ಯರ ಹತ್ರ ಹೋಗಿ ಕೇಳುವಾಗ ಬಹಳ ವಿಭಿನ್ನವಾಗಿ ಅವರು ಹೇಳ್ಬೋದು, ಸತ್ಯನು ಹೇಳ್ಬೋದು ಅಥವಾ ಸುಳ್ಳನ್ನು ಹೇಳ್ಬೋದು. ಆದ್ರೆ ಯಾವಾಗ ನಾವು ದೇವರ ಬಳಿಗೆ ಹೋಗ್ತೇವೆ, ಪ್ರಾರ್ಥಿಸ್ತೇವೆ, ಅವಾಗ ದೇವರು ನಮ್ಮ ಮುಂದೆ ಪ್ರಕಟಣೆಗೆ ತಗೊಂಡ್ ಬರ್ತಾರೆ, ಅಂದ್ರೆ ನಮಗೆ ಸತ್ಯವನ್ನ ತಿಳಿಸ್ತಾರೆ. ಹಾಗೆ ಪ್ರಿಯ ಬಂಧುಗಳೇ, ನಾವು ಪ್ರಾರ್ಥನೆಯಲ್ಲಿರೋದು ಬಹಳ ಮುಖ್ಯ. ನಮ್ಮ ಮನೆಗೆ ನೂರಾರು ಜನ ಬರ್ತಾರೆ, ನೂರಾರು ಜನ ಹೋಗ್ತಿರ್ತಾರೆ. ನಮಗೆ ಪರಿಚಯ ಇಲ್ಲದವರು ಯಾರೋ ನಮ್ಮ ರಿಲೇಶನ್ಶಿಪ್ ಜೊತೆ ಇನ್ಯಾರೋ ಬರ್ತಿರ್ತಾರೆ. ಆದ್ರೆ ಸೈತಾನ ಯಾವ ವಿಧದಲ್ಲಿ ಕಾರ್ಯ ಮಾಡ್ಬೇಕು, ಹೇಗೆ ಹೊಂಚು ಹಾಕಬೇಕು ಅನ್ನೋದನ್ನ ಅವನು ಪ್ರತಿದಿನವೂ ಸಹ ಸತ್ಯವೇದ ಹೇಳೋ ಪ್ರಕಾರ ಸಿಂಹದ ಉಪಾಯದಲ್ಲಿ ಗರ್ಜಿಸುವ ಹಾಗೆ ಯಾರಿಗೆ ನುಂಗಲಿ ಯಾರಿಗೆ ಬಲೆಯಸಲಿ ಎಂಬುದಾಗಿ ಅವನು ಪ್ರತಿದಿನ ಹೊಂಚು ಹಾಕ್ತಿರ್ತಾನಂತೆ. ಪ್ರಿಯ ಬಂಧುಗಳೇ, ಇಂತಹ ಸಂದರ್ಭದಲ್ಲಿ ನಮ್ಮ ಮನೆ ಪ್ರಾರ್ಥನಾ ಮನೆಯಾಗಿದ್ರೆ, ನಾವು ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿದ್ರೆ ನಮ್ಮನ್ನ ವಂಚಿಸ್ಲಿಕ್ಕೆ ದೇವರ ಆತ್ಮ ಬಿಡೋದಿಲ್ಲ. ಸೈತಾನ ನಮಗೆ ವಂಚಿಸ್ಲಿಕ್ಕೆ ದೇವರು ಬಿಡುವುದಿಲ್ಲ. ಯಾಕೆ ಅಂತಂದ್ರೆ ನಾವು ಪ್ರಾರ್ಥನೆ ಮಾಡುವವರಾಗಿದ್ರೆ ಎಲ್ಲವೂ ಸಹ ನಮ್ಮ ಮುಂದೆ ಬಿಚ್ಚಲ್ಪಡ್ತದೆ, ಸತ್ಯ ನಮ್ಮ ಕಣ್ಮುಂದೆ ಹೀಗೆ ಬಂದು ನಿಂತ್ಕೋತದೆ. ಅವಾಗ ನಾವು ಗ್ರಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಇನ್ನೊಬ್ಬ ವ್ಯಕ್ತಿ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ ಕುಲೀನ ಸ್ತ್ರೀಯು ಸಹ ಅದನ್ನೇ ಮಾಡಿದ್ಲು. ಯಾರೋ ರಿಲೇಷನ್ ದವರಿಗೆ ಅಥವಾ ಅಕ್ಕಪಕ್ಕದಲ್ಲಿರೋರಿಗೆ, ಆ ಒಂದು ಊರಲ್ಲಿರೋರಿಗೆ ಹೋಗಿ ಕೇಳಲಿಲ್ಲ. ನಮ್ಮ ಮನೆಗೆ ಈ ತರ ದಿನ ಬರ್ತಾರೆ, ನಾನೇ ಅವರಿಗೆ ಒಂದು ದಿನ ಕರೆದು ಊಟ ಹಾಕ್ದೆ, ಈ ಮನುಷ್ಯನ ಕುರಿತು ನಿಮ್ಗೆ ಏನಾದ್ರೂ ಗೊತ್ತಿದೆಯಾ, ಒಳ್ಳೆಯವನ ಕೆಟ್ಟವನ ಹೆಂಗಿದ್ದಾನೆ ಅನ್ನೋದನ್ನ ಅವಳು ಹೋಗಿ ಕೇಳಲಿಲ್ಲ. ಅವಳು ಏನ್ ಮಾಡಿದ್ಲು? ನನ್ ನಮ್ಮ ಒಂದು ಅನಿಸಿಕೆ ಪ್ರಕಾರ ನಾವು ನೋಡೋದಾದ್ರೆ ಅವರು ಪ್ರಾರ್ಥನೆ ಮಾಡಿರ್ಬೋದು, ದೇವರ ಮೊರೆ ಹೋಗಿರ್ಬೋದು, ಆ ಮನುಷ್ಯನ ಕುರಿತು ದೇವರ ಬಳಿಯಲ್ಲಿ ಪ್ರಾರ್ಥಿಸಿರ್ಬೋದು, ಒಬ್ಬ ಪ್ರವಾದಿಯ ಕುರಿತು, ಎಲೀಷನ ಕುರಿತು ದೇವರ ಬಳಿಯಲ್ಲಿ ಅವರು ಪ್ರಾರ್ಥನೆ ಮಾಡಿರ್ಬೋದು. ಅದಕ್ಕೆ ವಾಕ್ಯ ಹೇಳೋ ಪ್ರಕಾರ ಆ ಸ್ತ್ರೀ ತನ್ನ ಗಂಡನಿಗೆ ಯಾವಾಗಲೂ ದಾರಿಯಿಂದ ಹೋಗುತ್ತಾ ಬರುತ್ತಾ ಇರುವ ಈ ಮನುಷ್ಯನು ಪರಿಶುದ್ಧನು ಮತ್ತು ದೇವರ ಮನುಷ್ಯನು ಆಗಿರುತ್ತಾನೆ ಎಂದು ನನಗೆ ಗೊತ್ತಾಯಿತು. ಪ್ರಿಯ ಬಂಧುಗಳೇ, ಒಬ್ಬ ಸೇವಕರು ನಿಮ್ಮ ಮನೆಗೆ ಬರ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೋರಿ, ಯಾರು ಕಳಿಸಿದ್ದಾರೆ, ಯಾರೋ ರಿಲೇಷನ್ ಅವ್ರು ಬಂದಾಗ ಏ ನಮ್ ರಿಲೇಷನ್ ದಲ್ಲಿ ನಮಗೆ ರಿಲೇಷನ್ ಆಗ್ಬೇಕು, ನಮಗೆ ಸಂಬಂಧಿಕರಾಗ್ಬೇಕು ಅಂತೇಳಿ ಅವ್ರನ್ನ ಆ ದೃಷ್ಟಿಯಲ್ಲಿ ನೋಡ್ಬೇಡ್ರಿ. ಯಾವಾಗ ನೀವು ಆ ಆ ಭಾವನೆಯಲ್ಲಿ ನೋಡ್ತೀರಿ, ಅವಾಗ ಅವರು ಎಷ್ಟೇ ನಿಮಗಾಗಿ ಪ್ರಾರ್ಥಿಸಿದ್ರು ಸಹ ದೇವರ ಆಶೀರ್ವಾದ ಬರೋದಿಲ್ಲ. ಯಾಕೆ? ಕರೆದಾತನು ನಂಬಿಗಸ್ತನು, ಆತನು ಅಭಿಷೇಕಿಸಿ ನಿಮ್ಮ ಬಳಿಗೆ ದೇವರು ಕಳಿಸ್ತಾ ಇರೋ ಉದ್ದೇಶ ನಿಮ್ಮನ್ನ ಆಶೀರ್ವಾದ ಮಾಡ್ಲಿಕ್ಕೆ. ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ, ನನ್ನ ಸೇವಕನಿಗೆ ಒಂದು ತಂಬಿಗೆ ನೀರು ಸಿಗುವುದಾದ್ರೆ ಅದರ ಪ್ರತಿಫಲ ತಪ್ಪುವುದಿಲ್ಲ ಎಂಬುದಾಗಿ. ಪ್ರಿಯ ಬಂಧುಗಳೇ, ಇಷ್ಟು ಸ್ಪಷ್ಟವಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ನಾವು ಉಪಚರಿಸುವಾಗ ನಾವು ಮಾಡುವ ಈ ಸತ್ಕಾರ್ಯಗಳನ್ನ, ಈ ದಾನ ಧರ್ಮಗಳನ್ನ ನಾವು ಯೋಗ್ಯವಾದ ವ್ಯಕ್ತಿಗೆ ಸರಿಯಾದ ಸಮಯಕ್ಕೆ ದೇವರ ಆಲೋಚನೆಯಂತೆ ನಾವು ಮಾಡುವಾಗ ಖಂಡಿತವಾಗಿಯೂ ನಮ್ಮ ಇಚ್ಛಾತೀರ್ಥಗಳನ್ನ, ನಮ್ಮ ಬೇಡಿಕೆಗಳನ್ನ, ನಮ್ಮ ಪ್ರಾರ್ಥನಾ ಮನವಿಗಳನ್ನ ದೇವರು ಕೇಳಿ ಸೇವಕನ ಮೂಲಕವಾಗಿ, ದರ್ಶನದ ಮೂಲಕವಾಗಿ, ವಾಕ್ಯದ ಮೂಲಕವಾಗಿ, ಪ್ರವಾದನೆಯ ಮೂಲಕವಾಗಿ ದೇವರು ನಿಮಗೆ ಕೊಡಬಹುದು. ಅದಕ್ಕೆ ಇಲ್ಲಿ ಈ ಒಂದು ಕುಟುಂಬ ಒಬ್ಬ ಪ್ರವಾದಿಗೆ, ಒಬ್ಬ ಅಭಿಷಿಕ್ತನಿಗೆ ಯಾವ ವಿಧದಲ್ಲಿ ನೋಡ್ಬೇಕೋ ಆ ವಿಧದಲ್ಲಿ ಅವರನ್ನ ಗಮ ಗಮನಿಸ್ತಾ ಅವರನ್ನ ಗೌರವಿಸ್ತಾ ಇದ್ದಾರೆ. ಇಲ್ಲಿ ನಾವು ಕೆಳಗಡೆ ಓದಿ ಓದ್ಬೇಕಾದ್ರೆ ಹತ್ತನೇ ವಾಕ್ಯ, ಆದುದರಿಂದ ನಾವು ಅವನಿಗೋಸ್ಕರ ಮಾಳಿಗೆಯ ಮಾಳಿಗೆಯ ಮೇಲೆ ಒಂದು ಸಣ್ಣ ಕೋಣೆಯನ್ನು ಕಟ್ಟಿಸಿ ಅದರಲ್ಲಿ ಒಂದು ಮಂಚ, ಮೇಜು, ಕುರ್ಚಿ, ದೀಪಸ್ತಂಭ ಇವುಗಳನ್ನು ಇಡೋಣ. ಅವನು ಇಲ್ಲಿ ಬಂದಾಗೆಲ್ಲ ಅದರಲ್ಲಿ ವಾಸ ಮಾಡಲಿ ಎಂದು ಹೇಳಿದನು. ಪ್ರಿಯ ಬಂಧುಗಳೇ, ನಾವು ಗಮನಿಸಬೇಕಾದ ವಿಷಯ ಏನಪ್ಪಾ ಅಂತಂದ್ರೆ, ಇವರು ಇಬ್ರು ಮಾತಾಡ್ಕೋಬೇಕಾದ್ರೆ ಆ ಕುಲೀನ ಸ್ತ್ರೀ ತನ್ನ ಯಜಮಾನನಿಗೆ ಹೇಳ್ತಾ ಇದ್ದಾಳೆ, ಈ ಮನುಷ್ಯ ಒಳ್ಳೆಯವನು, ಪರಿಶುದ್ಧನು, ದೇವರ ಮನುಷ್ಯನು ಆಗಿದ್ದಾನೆ. ಹಾಗಾಗಿ ನಾವೇನ್ ಮಾಡೋಣ, ಈ ಮನುಷ್ಯ ಇಲ್ಲಿಂದ ಹೋಗುವಾಗಲೂ ಬರುವಾಗಲೂ, ಹೋಗ್ಲಿಕ್ಕೆ ಬರ್ಲಿಕ್ಕೆ ನಮ್ಮ ಊರು ಆ ಪ್ರತಿದಿನದವರ ಸೇವೆಗೆ ಮಧ್ಯದಲ್ಲಿರಬಹುದು. ಹಾಗಾಗಿ ಅವರು ಬರೀ ನಮ್ಮ ಮನೆಯಲ್ಲಿ ಊಟ ಮಾಡೋದಷ್ಟೇ ಅಲ್ಲ, ಅವರು ಅವರಿಗಾಗಿ ನಮ್ಮ ಮನೆಯಲ್ಲಿ ಉಳಿಯಲಿಕ್ಕಾಗಿ ಒಂದು ರೂಮ್ ಅನ್ನ ನಾವು ಕಟ್ಟೋಣ, ಒಂದು ಸ್ಥಳವನ್ನ ಅವರಿಗಾಗಿ ಕಟ್ಟೋಣ. ಆ ಒಂದು ಮನೆಯನ್ನ ಮೇಲ್ಛಾವಣಿಯ ಮೇಲೆ ನಾವು ಕಟ್ಟಿ ಅಲ್ಲಿ ಕುರ್ಚಿ, ಸಾರಿ ಮೇಜು ಮತ್ತು ಮಂಚ, ಕುರ್ಚಿ, ದೀಪಸ್ತಂಭಗಳನ್ನ ಇಡೋಣ. ನೋಡ್ರಿ, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಮಗೆ ಅವಕಾಶಗಳಿದಾವೆ, ಒಳ್ಳೆಯದನ್ನ ಯೋಚಿಸ್ಲಿಕ್ಕೆ ಅವಕಾಶಗಳಿದಾವೆ. ಆದ್ರೆ ನಾವು ಯಾವಾಗ ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅಂತೇಳಿ ಮುಂದೆ ಹೋಗ್ತೇವೆ, ಅಲ್ಲಿ ಶೋಧನೆಗಳು ಬಹಳ ಬರ್ತವೆ. ಆದ್ರೆ ನಾವು ಅದರ ಬಗ್ಗೆ ಲಕ್ಷ್ಯ ಕೊಡಬಾರದು. ಯಾಕಂದ್ರೆ ಆಲೋಚನೆಗಳನ್ನು ಯಾರು ಕೊಡ್ತಿದಾರೋ ಆ ಅವಶ್ಯಕತೆಗಳನ್ನು ಸಹ ಪೂರೈಸುವವನಾಗಿದ್ದಾನೆ ಆ ದೇವರು. ಆಮೇನ್. ಹಾಗಾಗಿ ದೇವರ ವಾಕ್ಯ ಹೇಳ್ತದೆ, ಇವರಿಬ್ರು ಮಾತಾಡ್ಕೊಂಡು ಒಬ್ಬ ಪ್ರವಾದಿಗೆ, ಒಬ್ಬ ಅಭಿಷಿಕ್ತನಿಗೆ ಇರ್ಲಿಕ್ಕೆ ಒಂದು ಮನೆ ಕಟ್ತಾ ಇದ್ದಾರೆ, ಇರ್ಲಿಕ್ಕೆ ಒಂದು ಸ್ಥಳ ಗೊತ್ತು ಮಾಡ್ತಾ ಇದ್ದಾರೆ, ಇರ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಬರೇ ಮನೆ ಕಟ್ಟಿ ಬಿಡ್ತಾ ಇಲ್ಲ. ಒಬ್ಬ ಮನುಷ್ಯ ಅಲ್ಲಿ ಇರ್ಲಿಕ್ಕೆ ಏನೇನು ವಾತಾವರಣ ಬೇಕೋ ಆ ರೂಮಲ್ಲಿ ಎಲ್ಲ ವಸ್ತುಗಳನ್ನ ನಾವು ಇಡೋಣ ಅಂತ ಹೇಳಿ ಆ ಪ್ರವಾದಿಯಾದ ಎಲಿಯನಿಗೋಸ್ಕರ ಒಂದು ಮನೆಯನ್ನ ಕಟ್ತಾರೆ. ಬಂಧುಗಳೇ, ನಾವು ಮುಂದುವರೆದದ್ದನ್ನ ಮತ್ತೊಂದು ಸಂಗತಿಯಲ್ಲಿ, ಮತ್ತೊಂದು ಸಂಚಿಕೆಯಲ್ಲಿ ನಾವು ಏನಾಗ್ತದೆ, ಈ ಸ್ತ್ರೀಯರು ಒಬ್ಬ ಪ್ರವಾದಿಗೆ, ಒಬ್ಬ ಎಲಿಯನಿಗೆ ಇಷ್ಟೆಲ್ಲಾ ಕಾರ್ಯಗಳನ್ನ ಮಾಡ್ತಿದಾರಲ್ಲ, ಹಾಗಾದ್ರೆ ದೇವರ ಮೇಲೆ ಇವರ ನಿರೀಕ್ಷೆ ಏನಿದೆ? ಒಬ್ಬ ಪ್ರವಾದಿಯ ಕಡೆಯಿಂದ ಇವರಿಗೆ ಏನ್ ನಿರೀಕ್ಷೆ ಇದೆ? ಇವರು ಏನ್ ಆಶಿಸಿದ್ರು? ಮತ್ತೆ ಒಬ್ಬ ಅಭಿಷಿಕ್ತನು, ಒಬ್ಬ ಪ್ರವಾದಿ, ಇವರ ಮನೆಯಿಂದ ಇವರಿಗೆ ಒಬ್ಬ ಪ್ರವಾದಿ ಇಷ್ಟೆಲ್ಲ ಸತ್ಕಾರ್ಯಗಳು ಸಿಗುವಾಗ ದೇವರು ಯಾರಿಗಾದ್ರೂ ಸಾಲ ಇಟ್ಕೋತಾರ ಅಥವಾ ಅದನ್ನ ತಿರುಗಿ ದುಪ್ಪಟ್ಟು ಆಶೀರ್ವಾದವನ್ನ ಕೊಡ್ತಾರ ಅನ್ನೋದನ್ನ ಮುಂದಿನ ಸಂಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಇದ್ರ ಮೂಲಕವಾಗಿ ನಾವು ತಿಳ್ಕೋಬೇಕು, ಸತ್ಕಾರ್ಯಗಳನ್ನ ಮಾಡೋದ್ರಲ್ಲಿ, ಒಳ್ಳೆ ಕಾರ್ಯ ಮಾಡೋದ್ರಲ್ಲಿ, ಪ್ರಾರ್ಥಿಸೋದ್ರಲ್ಲಿ, ಯೋಚಿಸೋದ್ರಲ್ಲಿ ನಾವು ಸರಿಯಾಗಿದ್ರೆ ಸರಿಯಾದ ವ್ಯಕ್ತಿಗಳೇ ನಮ್ಮ ಬಳಿಗೆ ದೇವರು ಕಳಿಸ್ತಾರೆ, ನಮ್ಮನ್ನ ನಮ್ಮ ಕುಟುಂಬವನ್ನ ಆಶೀರ್ವಾದ ಮಾಡ್ಲಿಕ್ಕೆ. ಸೊ ದೇವರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಕಣ್ಣುಗಳನ್ನ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಭೂಪರಲೋಕದ ಒಡೆಯನಾದ ನಮ್ಮ ಸೃಷ್ಟಿಕರ್ತನೇ, ಸ್ತೋತ್ರ ಸ್ವಾಮಿ. ಈ ಸಮಯದಲ್ಲಿ ನಾವಿಷ್ಟು ಸಮಯ ಎರಡು ಅರಸುಗಳ ಪುಸ್ತಕ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯದ ಅನುಸಾರವಾಗಿ ಒಬ್ಬ ಎಲಿಷನು ಪ್ರವಾದಿ, ದೇವರೇ, ಶೂನ್ಯಮಳು ಶೂನ್ಯಮೆ ಅನ್ನುವಂತಹ ಒಂದು ಊರಿಗೆ ಹೋಗುವಾಗ, ಶೂನ್ಯಮಿಗೆ ಅನ್ನುವಂತಹ ಒಂದು ಊರಿಗೆ ಹೋಗುವಾಗ ಕುಲಿನ ಸ್ತ್ರೀಯ ಮನೆಗೆ ಹೋದಾಗ ಅಲ್ಲಿ ನಡೆದಂತಹ ಹಲವಾರು ಸಂಗತಿಗಳನ್ನು ನಾವು ಓದಿ ತಿಳಿದುಕೊಂಡಿದ್ದೇವೆ. ಹೌದಪ್ಪ, ವಾಕ್ಯ ಕೇಳಿಸಿಕೊಂಡ ಪ್ರತಿಯೊಬ್ಬರು ಸಹ ಅವರ ಜೀವಿತಗಳಲ್ಲಿ ಈ ಒಂದು ಕುಲಿನ ಸ್ತ್ರೀಯ ಕುಟುಂಬದಂತೆ ಸತ್ಕರಿಸುವುದರಲ್ಲಿ, ಉಪಚರಿಸುವುದರಲ್ಲಿ, ಯೋಚಿಸುವುದರಲ್ಲಿ, ಕಾರ್ಯರೂಪದಲ್ಲಿ ಯಾವಾಗಲೂ ಒಳ್ಳೆಯ ಕಾರ್ಯಗಳಲ್ಲಿ ಇರಲಿಕ್ಕೆ ಸಹಾಯ ಮಾಡು. ನೀನ್ ಕಾರ್ಯ ಮಾಡಪ್ಪ ದೇವರೇ. ಈ ವಾಕ್ಯವನ್ನ ಕೇಳಿಸಿಕೊಂಡ ಪ್ರತಿಯೊಬ್ಬರ ಜೀವಿತಗಳನ್ನ ಆಶೀರ್ವಾದ ಮಾಡು ಅಪ್ಪ. ಆ ಈ ದಿನದ ಈ ಸತ್ಯ ಅವರ ಜೀವಿತಗಳನ್ನ ಬದಲಾಯಿಸಲಿ. ತಪ್ಪಾದ ಮಾರ್ಗದಿಂದ ಅವರನ್ನು ಬಿಡಿಸಿ ಸರಿಯಾದ ಮಾರ್ಗಕ್ಕೆ ಬರಲಿಕ್ಕೆ ಸಹಾಯವಾಗ್ಲಿ. ಕೃಪೆ ಕೊಡು ಸ್ವಾಮಿ, ನೀನ್ ನಡೆಸು ಕರ್ತನೆ. ಈ ಪ್ರಾರ್ಥನೆ ಒಡೆಯನು ಮುದ್ದು ಕುಮಾರನು ರಕ್ಷಕನಾದ ನಜರೇತಿನ ಯೇಸು ಕ್ರಿಸ್ತನ ಅಧಿಕಾರದ ನಾಮದಲ್ಲಿ ಬೇಡಿ ಪ್ರಾರ್ಥಿಸ್ತೇವೆ ಪರಲೋಕದಲ್ಲಿರುವ ನಮ್ಮ ಸ್ವರ್ಗೀಯ ತಂದೆ. ಆಮೇನ್, ಆಮೇನ್. God bless you. ದೇವರು ನಿಮಗೆ.